ನೀವು ಪೇಪರ್ಗಳಲ್ಲಿ ನೋಡಿರ್ಬೋದು, ಏನಂತ, ಎಸ್ ಎಲ್ ಸಿ ಫೇಲ್ ಅಂತ ಒಂದು ಮರಣನೊಂದು ವಿದ್ಯಾರ್ಥಿಯ ಸಾವು ಅಂತ ಬರುತ್ತೆ. ಸ್ಪೋರ್ಟ್ಸ್ ಅಲ್ಲಿ ಸೋತಿದ್ದೀನಿ ಅಂತ ಯಾರು ಸಾಯಲ್ಲ.
ನಿಜ ಸರ್.
ನಮ್ಮ ಶಾಲೆಯಲ್ಲಿ ಚೆನ್ನಾಗಿ ಓದೋರೆ ಚೆನ್ನಾಗಿ ಆಡೋದು, ಚೆನ್ನಾಗಿ ಆಡೋರೆ ಚೆನ್ನಾಗಿ ಓದೋದು.
ಓಕೆ.
ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಕಷ್ಟ, ನೂರಕ್ಕೆ ನೂರು ತಗೊಳಕ್ಕೆ ಆಗಲ್ಲ. ನಮ್ಮ ಮಧು ಸರ್ ಅಂತಿದ್ರು, ನೂರಕ್ಕೆ ನೂರು ತಗ್ಸವ್ರೆ.
ಹಾಂ.
ಸೋಷಿಯಲ್ ಅಲ್ಲಿ ತಗ್ಸವ್ರೆ ನೂರ ತೊಂಬತ್ತೊಂಬತ್ತು, ಮ್ಯಾಥ್ಸ್ ಅಲ್ಲಿ ತಗೊಂಡಿದ್ದಾರೆ ತೊಂಬತ್ತೆಂಟು. ಅಂದ್ರೆ ಎಲ್ಲರೂ ಸ್ಪೋರ್ಟ್ಸ್ ಮಕ್ಕಳೇ.
ಸರ್, ಪೋಷಕರು ಕೂಡ ಈ ಆಟದ ಬಗ್ಗೆ ಇಂಟ್ರೆಸ್ಟ್ ತೋರಿಸಿ ತಮ್ಮ ಮಕ್ಕಳನ್ನ ಸೇರಿಸ್ಬೇಕು ಅಂದ್ರೆ ಇದ್ರ ಪ್ರೊಸೀಜರ್ ಹೇಗಿರುತ್ತೆ?
ಪ್ರೊಸೀಜರ್ಸ್ ಏನಿಲ್ಲ, ಫಸ್ಟು ಮಕ್ಕಳು ಆಟ ಆಡಕ್ ಶುರು ಮಾಡ್ಬೇಕಷ್ಟೇ. ಮಕ್ಕಳು ಆಟ ಆಡಕ್ ಶುರು ಮಾಡಿದಾಗ ಈ ಥರದೊಂದು ಗೇಮ್ ಇದೆ ಅಂದ್ರೆ ಪೇರೆಂಟ್ಸ್ಗಳಿಗೆ ಗೊತ್ತಿರಲ್ಲ, ಶಿಕ್ಷಕರು ಅದನ್ನ ತಿಳಿಸ್ಕೊಡ್ತಾರೆ. ಯಾವುದೇ ಒಂದು ಗೇಮು ಮಗುಗಾಡ ಇವತ್ತಿನ ದಿನದಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ, ಆ, ಶಿಕ್ಷಣದಲ್ಲಿ ಎಸ್ ಎಲ್ ಸಿ ಅಂತಕ್ಕಂಥದ್ದು ದೊಡ್ಡ, ಆ, ಪ್ರತಿಯೊಬ್ಬ ಪೆ- ತಂದೆ ತಾಯಿಗಳಿಗೂ ಅಯ್ಯೋ ನನ್ನ ಮಗ S S L C exam ಅದು ಆಟ ಅಂತ ನಿಂತ್ಕೋಬಾರ್ದು, ಆಟ ಅಂತ ನಿಂತ್ಕೋಬಾರ್ದು ಅಂತಕ್ಕಂಥ ಭಾರಿ ಯೋಚನೆ ಆಗ್ಬಿಟ್ಟಿದೆ. ಆದ್ರೆ ಈ ಕ್ರೀಡೆ ಅಂತಕ್ಕಂಥದ್ದು a sound mind in a sound body, ಸದೃಢ ದೇಹದಲ್ಲಿ ಸದೃಢ ಮನಸ್ಸು. ಆ ಒಂದು ಒಳ್ಳೆ ಆರೋಗ್ಯ ಬೇಕು ಅಂತಂತಂದ್ರೆ ಕ್ರೀಡೆ ಬೇಕೇ. ಇವತ್ತು ಸರ್ಕಾರ ಟೈಮ್ ಟೇಬಲ್ ಅಲ್ಲೇ ಮಾಡಿದೆ, ಆ, ದೈಹಿಕ ಶಿಕ್ಷಣ ಅಥವಾ ಆರೋಗ್ಯ ಶಿಕ್ಷಣ ಅಂತಕ್ಕಂಥದ್ದು ಒಂದು ಪೀರಿಯಡ್ ಅನ್ನೇ ಕೊಟ್ಟಿದೆ. ಅದರಲ್ಲಿ ಮಗು ಆ, ದೈನಂದಿನ ಚಟುವಟಿಕೆಗಳಾಗಬೇಕು ಅಂತಂದ್ರೆ ಆಟಗಳ ಪಾಠಗಳಲ್ಲೇ ತೊಡಗಬೇಕು ಅಂತ. ಈಗ ನಾವೆಲ್ಲ ಓದ್ತಿದ್ದಂಥ ಸಂದರ್ಭದಲ್ಲಿ ದಿನನಿತ್ಯ ಆಟ ಆಡೋದು, ಓದೋದೆಲ್ಲ ಜೊತೆಗಿತ್ತು. ಇವತ್ತು ಪ್ರತಿದಿನ ಓದು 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 ಅಂತಂದ್ರೆ ಅವ್ರಿಗ ದೈಹಿಕವಾಗಿ ಹೇಗೆ ಸ್ಟ್ರಾಂಗ್ ಆಗಕ್ ಸಾಧ್ಯ? ಅದಕ್ಕೆ ಈ ಕ್ರೀಡೆ ಅಂತಕ್ಕಂಥದ್ದು ಬೇಕು. ಅದಕ್ಕೇನಪ್ಪ ಅಂತಂದ್ರೆ ಅಲ್ಲಿನ ಶಿಕ್ಷಕರು, ಈಗ ನಂತರ ದೈಹಿಕ ಶಿಕ್ಷಣ ಶಿಕ್ಷಕರೇ ಆಗ್ಬೋದು ಅಥವಾ ಬೇರೆ ಸ್ಪೋರ್ಟ್ಸ್ ಪರ್ಸನ್ಸ್ ಆಗ್ಬೋದು, ಕೋಚ್ಗಳಾಗ್ಬೋದು, ಅವ್ರ ತರಬೇತಿಯಲ್ಲಿ ಆ, ಇವತ್ತು ಶಿಕ್ಷಣದ ಜೊತೆ ಜೊತೆಗೆ ಆ, ಈ ಒಂದು ಸ್ಪೋರ್ಟ್ಸ್ ಅಂತಕ್ಕಂಥದ್ದು ಇವತ್ತು ನೀವು ನೋಡಿರ್ಬೋದು, ನೀರಜ್ ಚೋಪ್ರಾ ಒಲಿಂಪಿಕ್ಸ್ ನಲ್ಲಿ ಗೋಲ್ಡ್ ಮೆಡಲ್ ತಗೊಂಡ್ರು. ಈಗ ಸಚಿನ್ ತೆಂಡೂಲ್ಕರ್ ಬಗ್ಗೆ ಗೊತ್ತು, ವಿಶ್ವನಾಥ್ ಆನಂದ್ ಬಗ್ಗೆ ಗೊತ್ತು, ಆ, ಸೈನಾ ನೆಹ್ವಾಲ್ ಬಗ್ಗೆ ಗೊತ್ತು, ಮಮತಾ ಪೂಜಾರಿ, ಹಿಂಗೆಲ್ಲ. ಈಗ ನಾವು ಬಿ ಸಿ ರಮೇಶ್ ಅವರು ಕರ್ನಾಟಕ ಕಬಡ್ಡಿ ತಂಡದ ಕೋಚು. ಈಗ ಮಕ್ ಅಲ್ಲಿಂದ ಹೊರಗಡೆ ಬಂದ್ರೆ, ಈಗ ಆರನೇ ಕ್ಲಾಸ್ ಓದಿ ಅವನು ನ್ಯಾಷನಲ್ ಓದ್ ಕೆಲಸ ಕೊಡಲ್ಲ ಅಲ್ವಾ? ಅವನು ಚೆನ್ನಾಗೂ ಓದ್ಬೇಕು, ಆದ್ರೂ ಓದೋದ್ರ ಜೊತೆ ಜೊತೆಗೆ ಕ್ರೀಡೆಯಲ್ಲಿ ಭಾಗವಹಿಸಿತ್ತು ಅಂತಂದ್ರೆ ಇವತ್ತು ಆ ಘನತಾವೆತ್ತ ಕರ್ನಾಟಕ ಸರ್ಕಾರ ಟೂ ಪರ್ಸೆಂಟ್ ಸ್ಪೋರ್ಟ್ಸ್ ಕೋಟಾ ಮಾಡಿದೆ. ಅದರಲ್ಲಿ ಪೊಲೀಸ್ ಇಲಾಖೆಯಲ್ಲಿ ತ್ರೀ ಪರ್ಸೆಂಟ್ ಮಾಡಿದೆ. ಅವನು ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು ಅಂತಂದ್ರೆ ಅವ್ರುಗಳಿಗೆಲ್ಲ ಗೌರ್ಮೆಂಟ್ ಜಾಬ್ ಅಂತಕ್ಕಂಥದ್ದು ರಿಸರ್ವೇಶನ್ ಮಾಡಿದ್ದಾರೆ. ಇದು ಒಳ್ಳೆ ಬೆನಿಫಿಟ್ಸ್. ಚೆನ್ನಾಗಿ ಓದ್ತಕ್ಕಂಥ ಮಕ್ಕಳು ಈ ಒಂದು ಮತ್ತೆ ಇಂಜಿನಿಯರಿಂಗ್ ಮಾಡತಕ್ಕಂಥದ್ದಾಗ್ಬೋದು, ಮೆಡಿಕಲ್ ಮಾಡ್ತಕ್ಕಂಥದ್ದಕ್ಕಾಗ್ಬೋದು, ಇವಕ್ಕೆಲ್ಲವೂ ಕೂಡ ಕ್ರೀಡೆ ಅಂತಕ್ಕಂಥದ್ದು ನ್ಯಾಷನಲ್ ಸರ್ಟಿಫಿಕೇಟ್ ಅವ್ರಿಗೆ ಒಂದು ಐವತ್ತು ಸಾವಿರ ಫೀಸ್ನಲ್ಲೇ ಇಂಜಿನಿಯರಿಂಗ್ ಸೀಟ್ ಸಿಗುತ್ತೆ, ಮೆಡಿಕಲ್ ಸೀಟ್ ಸಿಗುತ್ತೆ ಅಂತಂದ್ರೆ ಆ ಆ ಕ್ರೀಡೆ ಅಂತಕ್ಕಂಥದ್ದು ಎಷ್ಟು ಇಂಪಾರ್ಟೆಂಟ್ ಅಂತ ಗೊತ್ತಾಯ್ತು ಅಲ್ವಾ? ಎಲ್ಲರೂ ಆಡಕ್ಕಾಗದೇ ಇರ್ಬೋದು, ಆದ್ರೆ ಆರೋಗ್ಯ ಅಂತೂ ಇದ್ದೇ ಇರುತ್ತೆ ನಮ್ಮ ಲೈಫಲ್ಲಿ.
ಹೌದು.
ಒಂದು ಈಗ ನೀವು ನೋಡ್ಬೋದು, ಹತ್ತನೇ ಕ್ಲಾಸ್ ಹುಡುಗನಿಗೆ ಶುಗರ್ ಬಂದ್ಬಿಟ್ಟಿದೆ ಆ, ಅಂತ ಅಂದ್ಬಿಡ್ತಾರೆ. ಈ ದೈನಂದಿನ ಚಟುವಟಿಕೆನೇ ಇಲ್ಲ ನಮ್ಮಲ್ಲಿ, ಯಾವುದೇ ತರದ ಚಲನೆಗಳನ್ನೇ ಇಲ್ಲ, ಚಟುವಟಿಕೆಗಳನ್ನೇ ಮಾಡಲ್ಲ ಅಂದ್ರೆ ನಮ್ಮ ದೇಹ ಹೇಗೆ ಉತ್ತಮ ಆರೋಗ್ಯವಾಗಿರಕ್ ಸಾಧ್ಯ? ಅದಕ್ಕೆ ತಂದೆ ತಾಯಿಗಳೇನಪ್ಪ ಅಂತ ಮಕ್ಕಳುಗಳನ್ನ ಯಾವುದೇ ಆಟ ಆಡ್ಲಿ ಅಂತ, ನಾನು ನನಗೆ ನೆಟ್ ಬಾಲ್ ಇಷ್ಟ ಅಂತ ನೆಟ್ ಬಾಲ್ ಆಡಿ ಅಂತಲ್ಲ, ಯಾವ್ದಾರು ಆಗ್ಲಿ, ದೈ ಅವರು ಬೆಳಗ್ಗೆ ಬೆಳಗ್ಗೆ ಎದ್ದು ವಾಕ್ ಮಾಡ್ತಕ್ಕಂಥದ್ದು, ರನ್ ಮಾಡ್ತಕ್ಕಂಥದ್ದು, ಯಾವ್ದಾದ್ರು ಒಂದು ಆಟ ಆಡ್ತಕ್ಕಂಥದ್ದನ್ನ ಬೆಳೆಸ್ಕೊಳ್ಳೇಬೇಕು. ಆ ಬೆಳೆಸ್ಕೊಂಡ್ರೆ ಮಾತ್ರ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆಕ್ಟಿವ್ ಆಗಿ ಆಗಿರಕ್ ಸಾಧ್ಯ. ಅವರು ಆ ಕ್ರೀಡೆ ಅಂತಕ್ಕಂಥದ್ದು ಏನ್ ಮಾಡ್ತಾರೆ ಅಂತಂದ್ರೆ ಲೀಡರ್ಶಿಪ್ ಕೊಡುತ್ತೆ. ಸೋಲು ಅಂತಕ್ಕಂಥದ್ದು ಈಗ ನೀವು ಎಸ್ ಎಲ್ ಸಿ ಎಕ್ಸಾಮ್ಗೆ ಒಂದು ನಲವತ್ತು ಜನ ಕಟ್ಟಿರ್ತಾರೆ ಎತ್ತಿಟ್ಕೊಳ್ಳಿ, ನಲವತ್ತು ನಲವತ್ತು ಜನನು ಫಸ್ಟ್ ಕ್ಲಾಸ್ ಬರ್ಬೋದಾ ಅಥವಾ ಮೇ ಬಿ.
ಹೌದು.
ಆದ್ರೆ ಈಗ ರನ್ನಿಂಗ್ ಅಲ್ಲಿ ಎಂಟು ಜನ ಬಿಡ್ತೀವಿ, ಎಂಟು ಜನ ಫಸ್ಟ್ ಬರ್ತಾರಾ?
ಇಲ್ಲ, ಒಬ್ಬರೇ ಬರಬೇಕು.
ಒಬ್ಬರೇ ಬರ್ಬೇಕು.
ಹೌದು.
ಈಗ Usain Bolt Olympic gold medalist, ಅವನು fraction of micro seconds first ಬರ್ಲಿಕ್ಕೆ ಮೈಕ್ರೋ ಸೆಕೆಂಡ್ಸ್ ಅಷ್ಟು ಕಾರಣ. ಅಂದ್ರೆ ಇಲ್ಲಿ ಏನಾಗತ್ತೆ ಅಂದ್ರೆ ಸೋಲೆ ಗೆಲುವಿನ ಸೋಪಾನ. ಇಲ್ಲಿ ಸೋಲ್ತಾರೆ, ಸೋತ್ ಮಾತ್ರಕ್ಕೆ ಈಗ ಈ- ನೀವು ಪೇಪರ್ಗಳಲ್ಲಿ ನೋಡಿರ್ಬೋದು ಏನಂತ, ಎಸ್ ಎಲ್ ಸಿ ಫೇಲ್ ಅಂತ ಒಂದು ಮರಣೊಂದು ವಿದ್ಯಾರ್ಥಿಯ ಸಾವು ಅಂತ ಬರುತ್ತೆ. ಸ್ಪೋರ್ಟ್ಸ್ ಅಲ್ಲಿ ಸೋತಿದ್ದೀನಿ ಅಂತ ಯಾರು ಸಾಯಲ್ಲ.
ನಿಜ ಸರ್.
ಅಲ್ವಾ?
ಹೌದು.
ಅವ್ನು ಮತ್ತೆ ಏನ್ ಮಾಡ್ತಾನೆ ಹೇಳಿ, ಪ್ರಾಕ್ಟೀಸ್ ಮಾಡ್ತಾನೆ ಇಂಟ್ರೆಸ್ಟ್ ಆಗಿ, ಅಲ್ವಾ? ಆ ಇದು ಅವ್ರಿಗೆ ಸ್ಥೈರ್ಯ ತುಂಬುತ್ತೆ, ಧೈರ್ಯ ತುಂಬುತ್ತೆ. ಜೊತೆಗೆ ಇದು ಎಷ್ಟೋ ಇಂಡಿವಿಜುವಲ್ ಗೇಮ್ ಇರ್ತವೆ, ಎಷ್ಟೋ ಟೀಮ್ ಗೇಮ್ ಇರ್ತವೆ. ಈಗ ವಾಲಿಬಾಲ್ ಆಡ್ಬೇಕಾದ್ರೆ ವಾಲಿಬಾಲ್ ಅಲ್ಲಿ ಆರು ಜನ ಆಡ್ಬೇಕು. ಆರು ಜನ ಒಬ್ರಿಗೊಬ್ರು ಆ, ಒಬ್ರು ಕೋಆರ್ಡಿನೇಷನ್ ಇದ್ರೆ ತಾನೇ ಮ್ಯಾಚ್ ಗೆಲ್ಲಲಿಕ್ಕೆ ಸಾಧ್ಯ. ಅಂದ್ರೆ ಎಲ್ಲ ಒಂದ್ ಕಡೆ ಕ್ರೀಡೆ ಅಂತಕ್ಕಂಥದ್ದು ಅವ್ರಿಗೆ ಸಂಘಟನೆಯನ್ನ ಕೊಡ್ತಾ, ಆ, ಅವ್ರಿಗೊಂದು ಲೀಡರ್ಶಿಪ್ ಕೊಡ್ತಾ, ಮತ್ತೆ ಎಲ್ಲರೂ ಕೂಡ ಸಂತೋಷವನ್ನ ಹಂಚ್ಕೋತಾರ.
ಹೌದು.
ಇಲ್ಲಿ ಜೊ ಶೈಕ್ಷಣಿಕವಾಗಿ ಜೊತೆ ಜೊತೆಗೆ ಮಾನಸಿಕವಾಗಿ ದೈಹಿಕವಾಗಿ ಆ ವಿದ್ಯಾರ್ಥಿಗಳನ್ನ ಶಿಕ್ಷಕರು ಬೆಳೆಸಿದ್ದೇ ಅದರಲ್ಲಿ ಈಗ ನಮ್ದು ಎರಡ್ ಸಾವಿರದ ಮೂವತ್ತಾರಕ್ಕೆ ಭಾರತ ದೇಶದಲ್ಲೇ ಒಲಿಂಪಿಕ್ಸ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಅದನ್ನ ಮಾಡ್ಬೇಕು ಅಂತಂದ್ರೆ ಇವಾಗ್ಲಿಂದಾನೇ ಅದರ ಸರ್ವ ಪ್ರಯತ್ನಗಳು ಸಾಗಬೇಕು. ನೂರ ನಲ್ವತ್ತು ನೂರ ಐವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಭಾರತದಲ್ಲಿ ಒಲಿಂಪಿಕ್ಸ್ ಗೆಲ್ಬೇಕಾದ್ರೆ ಒಂದು ಎರಡು ಗೆಲ್ತವೆ ಅಂತಂದ್ರೆ ಅದರ ಪ್ರಯತ್ನ ಅಂತಕ್ಕಂಥದ್ದು ಈಗ ಕರ್ನಾಟಕ ಸರ್ಕಾರ ನಾನು ಹೇಳಿದೆ ಮೊನ್ನೆ ಮೊನ್ನೆ ಮಿಲಿ ಒಲಿಂಪಿಕ್ಸ್ ಹೋಗಿ ಬಂದ್ವಿ ಅಂತ. ಅಂದ್ರೆ ಅಲ್ಲಿಂದಲೇ ಮಕ್ಕಳನ್ನ ತಯಾರಿ ಮಾಡೋದೇ ಆದ್ರೆ ಅದು ನಾವು ಗೆಲ್ಲೇಬೇಕು. ಆ, ಪ್ರತಿಯೊಬ್ಬರು ಇದಕ್ಕೆ ಶಿಕ್ಷಣ ಇದಕ್ಕೆ ಮಾರಕ ಆಗತ್ತೆ ಅಂತ ಏನಿಲ್ಲ. ಶೈಕ್ಷಣಿಕವಾಗಿ ಜೊತೆ ಜೊತೆಗೆ ಕ್ರೀಡೆ, ಕ್ರೀಡೆ ಜೊತೆ ಜೊತೆಗೆ ಶೈಕ್ಷಣಿಕ ಆ, ಶಿಕ್ಷಣ ಹಿಂಗಿದ್ರೆ ಆ, ದೇಶದ ಯಶಸ್ಸು ಮತ್ತೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಆ, ಉತ್ತಮವಾದ ಆರೋಗ್ಯ ಇರುತ್ತೆ ಅಂತ ನಾನಾದ್ರೂ ಭಾವಿಸ್ತೇನೆ.
ಸರ್, ನಿಮ್ಮ ಶಾಲೆ ಮೇದಿನಿ ಶಾಲೆ ಅಂದರೆ ನೆಟ್ಬಾಲ್, ನೆಟ್ಬಾಲ್ ಅಂದರೆ ಮೇದಿನಿ ಶಾಲೆ, ಈ ಥರ ಮಾಡಿ ಬಿಟ್ಟಿದ್ದೀರಾ ಇವಾಗ.
ಹ್ಮ್.
ಇದ್ರ ಮಧ್ಯೆ ಇನ್ನೊಂದು ಸರ್, ನಿಮ್ಮ ಊರಿಂದ ನಿಮ್ಮ ಮೇದಿನಿ ಶಾಲೆಗೆ ಎಷ್ಟು ದೂರ ಆಗುತ್ತೆ? ಮತ್ತೆ ಈ ಸ್ಪೋರ್ಟ್ಸ್ ಇಂದ ಮಕ್ಕಳ ಎಜುಕೇಶನ್ಗೆ ಏನಾದ್ರು ಪ್ರಾಬ್ಲಮ್ ಆಗಿದೆಯಾ ಸರ್?
ಪ್ರಾಬ್ಲಮ್ ಏನಾಗಿಲ್ಲ. ಈಗ ನಮ್ಮ ನನ್ನ ಸಂತೆಮರಳಿ ಸಂತೆಮರಳಿಯಿಂದ ನಾನು ಮೇದಿನಿಗೆ ಹೋಗ್ಬೇಕಾದ್ರೆ ಕೊಳ್ಳೇಗಾಲ ಹೋಗ್ಬಿಟ್ಟು ಕಾವೇರಿಪುರದ ಮೇಲೆ ಹೋಗ ಒಂದು ನಲ್ವತ್ತು ಕಿಲೋಮೀಟರ್ ಆಗುತ್ತೆ. ಫಸ್ಟ್ ಅಲ್ಲಿ ಸೇತುವೆ ಇರಲಿಲ್ಲ, ಬೋಟಲ್ಲಿ ಹೋಗ್ತಿದ್ದಿದ್ದು ನಾನು. ಎರಡು ಸಾವಿರದ ಹದಿಮೂರಲ್ಲಿನೂ ಕೂಡ ನಾನು ಬೋಟಲ್ಲಿ ಹೋಗ್ತಿದ್ದೆ ಅಂತಂದ್ರೆ ಸುಮಾರು ಜನ ಆ, ತಗೋಬೇಕಾದ್ರೆ ಹೇಳೋರು, ಆ ಊರು ತಗೋಬೇಕಾದ್ರೆ ಅಲ್ಲಿ ಬಸ್ಸೇ ಇಲ್ಲ ಅಂತ. ಅಂದ್ರೆ ರೋಡ್ಗಳು ಅಷ್ಟೊಂದು ಚೆನ್ನಾಗಿರ್ಲಿಲ್ಲ, ಬಸ್ಸೇ ಇಲ್ಲ, ಅಲ್ಲಿ ಬೋಟಲ್ಲಿ ಹೋಗ್ಬೇಕಂತೆ, ಟೈಮಿಂಗ್ಸು ಅಂತ. ಅಲ್ಲ ನಿಜ, ಅದು ನಾನೊಂದು ಐದಾರು ವರ್ಷ ಪರ್ಸ್ನಲಾಗೂ ತುಂಬಾ ಕಷ್ಟ ಬಿದ್ದುಬಿಟ್ಟಿದ್ದೀನಿ. ಮಳೆ ಬಿದ್ದರೆ ಹೋಗಕ್ಕಾಯ್ತಿರ್ಲಿಲ್ಲ, ಮಳೆ ಬಂದ್ರೆ ಕಷ್ಟ ಆಗ್ತಿತ್ತು, ಆಮೇಲೆ ಸೇತುವೆ ಇರಲಿಲ್ಲ, ಬೋಟಲ್ಲಿ ಹೋಗ್ತಿದ್ದೆ. ಆದ್ರೆ ಬಿಡಿ, ಇವತ್ತು ನಮ್ಗೆ ಖುಷಿ ಐತೆ, ಒಂದು ಒಳ್ಳೆ ಸೇತುವೆ ಆಗಿದೆ. ಇಲ್ಲಿಂದ ಒಂದು ಮೂವತ್ತೈದು ನಲ್ವತ್ತು ಕಿಲೋಮೀಟರ್ ಆಗುತ್ತೆ. ಆ, ಅಲ್ಲಿ ಸ್ಪೋರ್ಟ್ಸ್ ಅಂತಕ್ಕಂಥದ್ದು ಎರಡು ಸಾವಿರದ ಹನ್ನೊಂದು ಹನ್ನೆರಡರಿಂದ ಹೈಸ್ಕೂಲ್ ಪ್ರಾರಂಭ ಆಗಿದ್ದು, ಅದಕ್ಕೂ ಮುಂಚೆಯಿಂದ ಪ್ರೈಮರಿ ಇದೆ. ಸ್ಪೋರ್ಟ್ಸ್ ಮಾಡಿದ್ಮೇಲೆ ಸ್ಪೋರ್ಟ್ಸ್ ಇಂದ ಏನಾದರೂ ತೊಂದರೆ ಆಗುತ್ತಾ ಅಂತ ಅನ್ನೋದಕ್ಕೆ ನಾನು ಇದುವರೆಗೂ ಅದನ್ನ ನೋಡಿಲ್ಲ. ಯಾಕಂದ್ರೆ ನಮ್ಮ ಶಾಲೆಯಲ್ಲಿ ಚೆನ್ನಾಗಿ ಓದೋರೆ ಚೆನ್ನಾಗಿ ಆಡೋದು, ಚೆನ್ನಾಗಿ ಆಡೋರೆ ಚೆನ್ನಾಗಿ ಓದೋದು.
ಓಕೆ.
ಚೆನ್ನಾಗಿ ಆಡೋದ್ರ ಜೊತೆ ಜೊತೆಗೆ ನಮ್ಮ ಶಾಲೆ ಎರಡು ಸಾವಿರದ ಹನ್ನೆರಡು ಹದಿಮೂರರಿಂದ ಸತತವಾಗಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ.
ಎಸ್ ಎಲ್ ಸಿಯಲ್ಲಿ?
ಎಸ್ ಎಲ್ ಸಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಲ್ಲಿ ಇದ್ದೀವಿ ನಾವು.
ಓಕೆ.
ಕಳೆದ ಬಾರಿ ಮಾತ್ರ ನಾವು ಈಗ ಸ- ಸರ್ಕಾರ ಒಂದು ಹೊಸ ರೂಲ್ಸ್ ಅನ್ನ ತಂತಲ್ಲ ಇವಾಗ, ಸಿ ಸಿ ಕ್ಯಾಮ್ರಾಗಳೆಲ್ಲ ಈ ತರ ತುಂಬಾ ಸ್ಟ್ರಿಕ್ಟ್. ಅಂದ್ರೆ ನಮ್ಮಲ್ಲಿ ಎಜುಕೇಶನ್ ವಿಚಾರದಲ್ಲಿ ಎಲ್ಲಾ ಟೀಚರ್ಸು ಶಿಕ್ಷಕರಾದಿಯಾಗಿ ನಾನು ಹೇಗೆ ಸ್ಪೋರ್ಟ್ಸ್ ಅಲ್ಲಿ ಡೆಡಿಕೇಶನ್ ಮಾಡ್ತೀನೋ ಆಗ ನಮ್ಮ ಶಾಲೆಯಲ್ಲಿ ಎಲ್ಲ ಶಿಕ್ಷಕರು ಪರ್ಸನಲ್ ತಗೊಂಡ್ಬಿಡ್ತಾರೆ. ಒಂದ್ ಕಡೆ ನೀವು ಸ್ಪೋರ್ಟ್ಸ್ ಅಲ್ಲೇ ಇತ್ತು ಅಂದ್ರೆ ಮಕ್ಕಳು ಈ ಓದೋದ್ರಲ್ಲೂ ಹೇಗಿರ್ಬೇಕು ಅಂತ ಆ ತರ. ಆ, ನಾವು ಈಗ ನಮ್ಮ ಸುರೇಶ್ ಸರ್ ಕನ್ನಡದಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದನ್ನ ಒಂದ್ ವರ್ಷದಲ್ಲಿ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಆರು ಜನ ಆರು ಜನ ವಿದ್ಯಾರ್ಥಿಗಳು ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ತಗೊಂಡಿರೋದು.
ಓಕೆ.
ಮತ್ತೆ ನೀವು ಇಂಗ್ಲಿಷ್ ಕಷ್ಟ, ಈಗ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಕಷ್ಟ, ನೂರಕ್ಕೆ ನೂರು ತಗೊಳಕ್ಕೆ ಆಗಲ್ಲ. ನಮ್ಮ ಮಧು ಸರ್ ಅಂತಿದ್ರು, ನೂರಕ್ಕೆ ನೂರು ತಗ್ಸವ್ರೆ.
ಹಾಂ.
ಸೋಷಿಯಲ್ ಅಲ್ಲಿ ತಗ್ಸವ್ರೆ ನೂರ ತೊಂಬತ್ತೊಂಬತ್ತು, ಮ್ಯಾಥ್ಸ್ ಅಲ್ಲಿ ತಗೊಂಡಿದ್ದಾರೆ ತೊಂಬತ್ತೆಂಟು. ಅಂದ್ರೆ ಎಲ್ಲರೂ ಸ್ಪೋರ್ಟ್ಸ್ ಮಕ್ಕಳೇ. ಹಾಗಾದ್ರೆ ಸ್ಪೋರ್ಟ್ಸ್ ಅಂತಕ್ಕಂಥದ್ದು ಮಾರಕ ಎಲ್ಲೂ ಆಗಲ್ಲ. ಆದ್ರೆ ಸ್ಪೋರ್ಟ್ಸ್ ಅಂತಕ್ಕಂಥದ್ದಲ್ಲಿ ಏನಾಗುತ್ತೆ ಅಂತಂದ್ರೆ, ಈಗ ಓದು ಓದು ಅಂತಕ್ಕಂಥದ್ದನ್ನೇ ಜಾಸ್ತಿ ಸ್ಟ್ರೆಸ್ ಮಾಡಿದ್ರೆ ಮೈಂಡ್ಗೆ ಒಂದು ಫ್ರೆಶ್ನೆಸ್ ಬೇಕು.
ಹೌದು.
ಆ ಫ್ರೆಶ್ನೆಸ್ ಸಿಗ್ತಕ್ಕಂಥದ್ದು ಕ್ರೀಡೆಯಿಂದ. ನಮ್ಮ ಶಾಲೆಯಲ್ಲಿ ಆರ್ನೂರ ಐದು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಐದು ಅಂಕ ತಗೊಂಡಿದ್ದಾರೆ ಅಂದ್ರೆ ಹಾ, ಈಗ ಅದು ಮಾರಕ ಆಗತ್ತಾ, ಪೂರಕ ಆಗತ್ತಾ?
ಹಾಂ. ಪೂರಕ.
ಆ ರೀತಿ ಇದೆ. ಅಂದ್ರೆ ಇವತ್ತಿನ ದಿನ ಬೆಳಿಗ್ಗೆ ಟೈಮ್ ಪ್ರಾಕ್ಟೀಸ್ ಮಾಡ್ತಾರೆ, ಸಾಯಂಕಾಲ ಟೈಮ್ ಪ್ರಾಕ್ಟೀಸ್ ಮಾಡ್ತಾರೆ, ಓದೋ ಸಂದರ್ಭದಲ್ಲಿ ಓದ್ತಾರೆ. ಅದರಿಂದ ಏನಾಗಿದೆ ಅಂತಂದ್ರೆ ಎಲ್ಲಾ ಕಡೆನೂ ಅಷ್ಟೇ. ಆ, ನಾನು ಇತ್ತೀಚಿನ ದಿನಗಳಲ್ಲಿ ಹಿಂದೆ ಏನ್ ಮಾಡ್ತಿದ್ರು ಅಂತಂದ್ರೆ ಚೆನ್ನಾಗಿ ಓದೋದಿಲ್ಲ, ಅಟ್ಲೀಸ್ಟ್ ಚೆನ್ನಾಗಾರು ಆಡು ಅನ್ನೋರು. ಈಗ ಹಂಗಿಲ್ಲ, ಇವಾಗ ಎಲ್ಲರೂ ಚೆನ್ನಾಗಿ ಓದವ್ರೆ, ಚೆನ್ನಾಗಿ ಆಡೋರು. ಯಾಕಂದ್ರೆ ನಾಲೆಡ್ಜ್ ಅಂತಕ್ಕಂಥದ್ದು ಇವಾಗ ಏನಾಗಿದೆ ಅಂದ್ರೆ ಮೊಬೈಲ್ ಅಂತಕ್ಕಂಥದ್ದು ಟೂ ಇನ್ ಒನ್. ಅದನ್ನ ಒಳ್ಳೆ ಉದ್ದೇಶಕ್ಕೂ ಬಳಸ್ಕೋಬಹುದು, ಕೆಟ್ಟ ಉದ್ದೇಶಕ್ಕೂ ಬಳಸ್ಕೋಬಹುದು. ಈಗ ಶೈಕ್ಷಣಿಕವಾಗಿ ತುಂಬಾ ಇನ್ಫಾರ್ಮೇಶನ್ಸ್ಗಳು ಸಿಗುತ್ತೆ. ಈಗ ನಾವು ಹೇಗೆ ಕ್ವಶನ್ಸ್ಗಳನ್ನ ಮೊಬೈಲಲ್ಲಿ ಪ್ರಾಬ್ಲಮ್ಸ್ಗಳು ಸಾಲ್ವ್ ಮಾಡ್ಕೋಬೋದು, ಸ್ಕಿಲ್ಗಳನ್ನ ನೋಡ್ಬೋದು ಮೊಬೈಲಲ್ಲಿ. ಯಾವುದೇ ಗೇಮ್ದು, ಈಗ ಕಬಡ್ಡಿನ ಪ್ರೀಮಿಯರ್ ಲೀಗ್ ಕಬಡ್ಡಿ ಬಂತು ಅಲ್ವಾ, ಕ್ರಿಕೆಟ್ ಬಂತು, ಅದನ್ನ ನೋಡಿ ಎಷ್ಟೋ ಜನ ಮಕ್ಕಳು ನಾವು ಕಲಿಸೋದಕ್ಕಿಂತನೂ ಚೆನ್ನಾಗಿ ಕಲ್ತವ್ರಲ್ಲ.
ಹೌದು.
ಕಬಡ್ಡಿನಲ್ಲಿ ಈಗ do or die ಅಂತ ಬರುತ್ತೆ ಅಲ್ವಾ, ನೀವು ಕಬಡ್ಡಿ ನೋಡಿರ್ತೀರಿ, do ಆರ್ ಡೈ ಅಂತಕ್ಕಂಥದ್ದು ಬಂತು.
ಹೌದು
ಸೂಪರ್ ಟ್ಯಾಕಲ್ ಅಂತ ಕರಿತೀವಿ, ಸೂಪರ್ ಟ್ಯಾಕಲ್ ಬಂತು.
ಹೌದು.
ಇದನ್ನೆಲ್ಲ ನೋಡಿದಾಗ ಅದಕ್ಕೆ ಏನ್ ಮಾಡ್ಬೇಕು, ಅದಕ್ಕೆ ಹೇಗ್ ಸಾಧ್ಯ, ಅದನ್ನೆಲ್ಲ ಹೊಸ ಹೊಸದಾಗಿ ಅವ್ರು ಮೊಬೈಲ್ ನೋಡೇ ಕಲಿತಾರೆ, ಟಿವಿ ನೋಡೇ ಕಲಿತಾರೆ. ನಾವು ಆಮೇಲೆ ನಾವು ಈಗ ನೆಟ್ ಬಾಲ್ ಅಲ್ಲೇ ಆಡಿಸ್ಬೇಕಾದ್ರೆ ಸ್ಕಿಲ್ಗಳನ್ನೆಲ್ಲ ಹೇಳ್ಕೊಡ್ತಿದ್ರು, ಇನ್ನ ಮುಂದುವರೆದ ಸ್ಕಿಲ್ಗಳನ್ನೆಲ್ಲ ಕೆಲವು ಸರಿ ಎಕ್ಸ್ಪೆರಿಮೆಂಟ್ ನಾವು ಇಲ್ದದ ಮಾಡ್ತಾರೆ.
ಹಾ.
ಆ ಎಕ್ಸ್ಪೆರಿಮೆಂಟ್ ಗೇಮ್ಗಳನ್ನೇ ಮಾಡ್ತಾರೆ. ಕ್ರಿಕೆಟ್ ನೋಡಿ ನೋಡಿ, I P L ಬಂತು, ಇಂಡಿಯನ್ ಪ್ರೀಮಿಯರ್ ಲೀಗ್ ಬಂತು. ಆ ಪ್ರೀಮಿಯರ್ ಲೀಗ್ ಅಲ್ಲಿ ಎಷ್ಟೋ ಜನಕ್ಕೆ ಅವಕಾಶ ಸಿಕ್ತು ಅಲ್ವಾ. ಆ- ಆ- ಆ ಅಂದ್ರೆ ಅಡ್ವಾನ್ಸ್ ಆಯ್ತಾ ಹೋಯ್ತು. ಆ, ನಾವು ಇವತ್ತಿನ ಸ್ಪೀಡ್ಗೆ ಹೇಗಿದೆ ಅಂದ್ರೆ ಜನರೇಷನ್ ಗ್ಯಾಪ್ ಅಂತ ಕರೀತಾರೆ. ಹಿಂದೆ ಹತ್ತು ವರ್ಷಕ್ಕೊಂದ್ಸರಿ ಜನರೇಷನ್ ಗ್ಯಾಪ್ ಇತ್ತು. ನನಗೂ ನನ್ನ ಹಿಂದೆ ಹತ್ತು ವರ್ಷದಲ್ಲಿ ಹುಟ್ಟಿದವ್ರಿಗೂ ಅವ್ರಿಗೂ ನನಗೂ ವ್ಯತ್ಯಾಸ ಇತ್ತು. ನನ್ನ ನಂತರ ಹತ್ತು ವರ್ಷ ಆಗಿ ಹುಟ್ಟಿದವ್ರಿಗೂ ಅವ್ರಿಗೂ ನಮಗೂ ವ್ಯತ್ಯಾಸ ಇತ್ತು. ಆದ್ರೆ ಇವತ್ತಿನ ಪ್ರಸ್ತುತ ದಿನದಲ್ಲಿ ನನಗೆ ಗೊತ್ತಾದಂಗೆ ಮೂರಿಂದ ನಾಲ್ಕು ವರ್ಷಕ್ಕೆ ಒಂದು ಜನರೇಷನ್ ಗ್ಯಾಪ್ ಇದೆ ಅಲ್ವಾ.
ನಿಜ.
ಅಷ್ಟೊಂದು ಸ್ಪೀಡ್ ಮಕ್ಕಳು ಬರ್ತಕ್ಕಂಥದ್ದು. ಇಲ್ಲಿ ಆ, ಕ್ರೀಡೆಯಿಂದನೂ ಚೆನ್ನಾಗಿ ಕಲಿಯೋದಿದೆ, ಶೈಕ್ಷಣಿಕವಾಗಿ ಚೆನ್ನಾಗಿ ಕಲಿಯೋದಿದೆ, ಟೆಕ್ನಾಲಜಿಯನ್ನ ಚೆನ್ನಾಗಿ ಬಳಸ್ಕೊಳ್ಳೋದನ್ನ ಇವಾಗ ಕಲ್ತಿದ್ದಾರೆ. ಆ ಟೆಕ್ನಾಲಜಿ ಅಂತಕ್ಕಂಥದ್ದು ತುಂಬಾ ಅಡ್ವಾನ್ಸ್ ಆಗಿರೋದ್ರಿಂದ ತುಂಬಾ ಎಫೆಕ್ಟಿವ್ ಲೈಫ್ ಅಂತ ಕಾಣ್ಬೋದು. ಈಗ ನಮ್ಮ ಶಾಲೆಯಲ್ಲಿ ನಾವು ಈ ಕ್ರೀಡೆಗೆ ಹೋಗಿದ್ ಬಂದ ನಂತರ ನಾನು ಡೆಮೋ ತೋರಿಸ್ತೀನಿ, ನಮ್ಮ ಮಿಸ್ಟೇಕ್ಸ್ ಏನಾಯ್ತು ಅಂತ, ಮತ್ತೆ ವಿಡಿಯೋ ಮಾಡಿ ತೋರಿಸ್ತೀನಿ, ನಾವು ಏನ್ ತಪ್ಪು ಮಾಡಿದ್ವಿ ಅಥವಾ ಏನ್ ಸರಿ ಮಾಡಿದ್ವಿ ಅಂತ. ಆಮೇಲೆ ಪ್ರತಿ ಮ್ಯಾಚ್ ಆದ್ಮೇಲೆ ಕೂತ್ಕೊಂಡು ಮಾತಾಡ್ತೀವಿ, ಮ್ಯಾಚ್ಗೂ ಮೊದಲೇ ಪ್ರೇಯರ್ ಮಾಡ್ತೀವಿ. ಆ, ಮತ್ತೆ ಗೇಮ್ಗೆ ಹೋಗೋಕ್ಕೂ ಮೊದಲೇ ನಾವು ಏನ್ ಮಾಡ್ತೀವಿ, ಈಗ ಆ, ಈಗ ನಾವೇನ್ ಮಾಡ್ತೀವಿ ಅಂತಂದ್ರೆ ನಮ್ದು ಆ, ಹಿಂದೂ ಆ, ಭಾರತ ದೇಶ, ಹಿಂದೂ ಧರ್ಮ. ಈಗ ನಾವು ಆಟ ಅಂತ ಬಂದಾಗ ಯಾವ್ದೋ ಒಂದು ಶಕ್ತಿ ಅಂತ ಅನ್ಕೋತೀವಿ. ಕ್ರೀಡೆ ಅಂತಕ್ಕಂಥದ್ರಲ್ಲಿ ಪ್ರಯತ್ನವನ್ನ ಪಟ್ಬಿಟ್ಟು ನಾವು ಫಲ ಕೇಳ್ಬೇಕಂತ ದೇವ್ರನ್ನ. ಹಂಗೆ ನಾವು ಗೇಮ್ಗೆ ಹೋಗ್ಬೇಕಾದ್ರೆ ಮಕ್ಕಳಿಗೆ ಇನ್ಸ್ಪಿರೇಷನ್ಗೋಸ್ಕರ ನಾವೇನ್ ಮಾಡ್ತೀವಿ, ಅವ್ರಿಗೆ ಪ್ರೇ ಪ್ರೇಯರ್ ತರಾನೇ, ಆ, ಈಗ ಒಂದು ಒಟ್ಟಿಗೆ ಎಲ್ಲರೂ ಆ, ಒಂದು ಮನಸ್ಸಿಂದ ಒಗ್ಗಟ್ಟಿಂದ ಚೆನ್ನಾಗಿ ಆಡಬೇಕು ಅಂತಕ್ಕಂಥದ್ದು ಬ್ಲೆಸ್ ಮಾಡಿ ಅವ್ರಿಗೆ ಪ್ರೇಯರ್ ಮಾಡಿ ಕಳಿಸ್ತೀವಿ. ಎಕ್ಸಾಮ್ ಹೋಗ್ಬೇಕಾದ್ರೆ ಎಕ್ಸಾಮ್ ಹೋಗ್ಬೇಕಾದ್ರೆ ಎಷ್ಟೋ ಜನ ನೋಡಿ ಪ್ರೇಯರ್ ಮಾಡ್ಕೋತಾರೆ, ಚೆನ್ನಾಗಿ ಬರೀಬೇಕು ಅಂತ ಅನ್ಕೋತಾರೆ. ಇದು ಅವರಲ್ಲಿ ಮನೋಸ್ಥೈರ್ಯನ ತುಂಬತಕ್ಕಂಥದ್ದು. ಆಗ ಗೆದ್ದಾದ ನಂತರ ಗೆದ್ದಾದ ನಂತರ ಮಾತಾಡಿಸ್ತೀವಿ ಅವ್ರಿಗೆ, ಹೇ ನೀನ್ ತುಂಬಾ ಚೆನ್ನಾಗಿ ಆಡ್ದೆ, ಚೆನ್ನಾಗಿ ಗೇಮಲ್ಲಿ ತುಂಬಾ ನೀನು ನಿನ್ನ ಆಟ ತುಂಬಾ ಚೆನ್ನಾಗಿ ಬಂತು ಮೊದ್ಲಿಗಿಂತ ಅಂತ ಹೇಳಿದಾಗ ಆ ಮಗು ಏನ್ ಮಾಡ್ತಾನೆ ಅಂದ್ರೆ, ನಾನು ಹೇಳ್ದೆ ಇದ್ರು ನೆಕ್ಸ್ಟ್ ಅವನು ಪ್ರಾಕ್ಟೀಸ್ ಅನ್ನ ಮಾಡ್ತಾನೆ.
ಹಾ ಮತ್ತೆ ಓದೋದ್ರಲ್ಲೂ ಅಷ್ಟೇ, ಏ, ನೀನು ನೂರಕ್ಕೆ ನೂರು ತಗೋತೀಯ, ನೂರ ಇಪ್ಪತ್ತೈದು ನೂರ ಇಪ್ಪತ್ತೈದು, ಇದೊಂದು ಮಿಸ್ ಆಯ್ತು ನಿನ್ನ ಹತ್ರ, ಎಲ್ಲ ಮಿಸ್ ಮಾಡಿದೆ ನೀನು ಪ್ರಾಕ್ಟೀಸಲ್ಲಿ, ನೀನು ಓದೋದ್ರಲ್ಲಿ ನೀನು ಎಲ್ಲ ಮಿಸ್ ಮಾಡ್ಕೊಂಡೆ ಅನ್ಸುತ್ತೆ, ಜಾಸ್ತಿ ಮೊಬೈಲ್ ನೋಡ್ತೀಯ, ಟಿವಿ ನೋಡ್ತೀನಿ, ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ಇನ್ಸ್ಪೈರ್ ಮಾಡ್ಬೇಕಷ್ಟೇ. ಇವತ್ತು ಯಾರನ್ನೋ ಹಿಂದೆ ಎಲ್ಲ ಹೊಡೆ ಬಡಿಯೋದಿತ್ತು, ಇವತ್ತೇನು ಅವೆಲ್ಲ ಇಲ್ಲ. ಮಕ್ಕಳಿಗೆ ಪ್ರೀತಿ ತೋರಿಸ್ಬೇಕು, ಅವ್ರಿಗೆ ಅವಕಾಶವನ್ನು ಕೊಡಬೇಕು. ನಮಗೆ ನಮ್ಮ ಶಾಲೆಯಲ್ಲಿ ನಾನು ಹೇಳ್ದಲ್ಲ, ಕಳೆದ ಬಾರಿ ಇಪ್ಪತ್ತೈದು ಸಾವಿರ ಸರ್ಕಾರ ಕೊಟ್ಟಿರೋದು. ಏನಕ್ಕೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ಗೆ.
ಓಕೆ.
ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟರು. ಅಂದರೆ ಅದು ಸರ್ಕಾರ ನಿಮ್ಮ ಶಾಲೆ ಆ, ಒಂದು ಒಳ್ಳೆ ಸಾಧನೆ ಮಾಡ್ತಿದೆ ಎಜುಕೇಷನಲ್ಲಿ ಅಂತ ಕೊಟ್ಟರು. ನಾನು ಸ್ಪೋರ್ಟ್ಸಲ್ಲಿ ಸಾಧನೆ ಮಾಡೋದಕ್ಕೆ ಒಂದು ಲಕ್ಷ ಕೊಟ್ಟವ್ರೆ. ಆ, ನಮ್ಮೂರ ಶಾಲೆ ನಮ್ಮೂರ ಯುವ ಜನರು ಅಂತ ಒಂದು ಲಕ್ಷ ಎರಡನೇ ಬಾರಿ ತಗೋತಿದ್ದೀನಿ ನಾನು.
ಹಾಂ.
ಹಾಂ, ಸ್ಪೋರ್ಟ್ಸ್ ಇದರಲ್ಲಿ. ಆಮೇಲೆ ಸ್ಪೋರ್ಟ್ಸ್ ಸ್ಕಾಲರ್ಶಿಪ್ ಬರುತ್ತೆ. ಈಗ ಸ್ಕೂಲಲ್ಲಿ ಸ್ಕಾಲರ್ಶಿಪ್ ಅಂತಂದರೆ ಒಂದು ಐನೂರು ರೂಪಾಯಿ ಬರ್ಬೋದು. ಆದರೆ ನಮ್ಮ ಅಲ್ಲಿ ಸ್ಪೋರ್ಟ್ಸ್ ಸ್ಕಾಲರ್ಶಿಪ್ ಎಷ್ಟೋ ಮಕ್ಕಳು ಐವತ್ತು ಸಾವಿರ, ಅರವತ್ತು ಸಾವಿರ, ಒಂದು ಲಕ್ಷ ಹಿಂಗೆಲ್ಲ ತೊಗೊಂಡಿದ್ದಾರೆ. ಎಸ್ ಸಿ ಎಸ್ ಟಿ ಅನುದಾನದಲ್ಲಿ ತೊಗೊಂಡಿದ್ದಾರೆ. ಅದರಿಂದ ಇಲ್ಲಿ ಏನಪ್ಪ ಅಂತಂದರೆ, ನಾವು ಅದು ಬೇಡ ಅಂತಂತಂದ್ರೆ ಅದರಿಂದ ನಮ್ಗೆ ಕೆಟ್ಟದೈತೆ ಅಂತ ನಾವು ಯೋಚನೆ ಮಾಡಿದ್ರೆ ಅದು ಕೆಟ್ಟದೇ ಆಗೋದು. ನಾವು ಒಳ್ಳೇದನ್ನ ಯಾಕೆ ನೋಡಬಾರ್ದು? ಕ್ರೀಡೆಯಿಂದ ಶೈಕ್ಷಣಿಕವಾಗಿ ತೊಂದರೆ ಐತೆ ಅಂತ ನಾವು ಅನ್ಕೊಳ್ಳೇಬಾರ್ದು. ಅದು ಒಂದು ಒಂದಕ್ಕೊಂದು ಜೊತೆಗೆ ಇರ್ತಕ್ಕಂಥದ್ದು. ಯಾಕಂದ್ರೆ ಅವನು ಎಸ್ ಎಲ್ ಸಿ ಪಾಸ್ ಆದ್ರೆ ತಾನೇ ಪಿ ಯು ಸಿಗೂ ಹೋಗಕ್ ಸಾಧ್ಯ. ಪಿ ಯು ಸಿಗೆ ಹೋದ್ರೆ ಅಲ್ಲೂ ಆಟ ಆಡ್ಬೋದಲ್ವಾ? ಹಂಗೆ ನಾವು ಅವ್ರಿಗೆ ಸ್ಫೂರ್ತಿಯಾಗಿ ಮಾತಾಡ್ತಿರ್ತೀವಿ, ಸ್ಫೂರ್ತಿಯಾಗಿ ಹೇಳ್ತೀವಿ, ನೀನ್ ಮುಂದೆನೂ ಆಡ್ಬೇಕಪ್ಪ, ನೀನ್ ಡಿಗ್ರಿ ಮಾಡಿದ್ರೆ ತಾನೇ ಒಂದು ಜಾಬ್ ತಗೊಳಕ್ ಸಾಧ್ಯ. ಆಗ ನೀ ಸ್ಪೋರ್ಟ್ಸ್ ಕೋಟಲ್ಲಿ ಹೋಗ್ಬೇಕು ಅಂದ್ರೆ ನೀ ಅಲ್ಲಿ ತನಕ ಆಡಿದ್ರೆ ತಾನೇ ಜಾಬ್ ತಗೊಳಕ್ ಸಾಧ್ಯ, ನೀನ್ ಚೆನ್ನಾಗಿ ಓದ್ಬೇಕಲ್ವಾ ಅಂತ ಹೇಳಿ. ಇವತ್ತು ನನ್ನ ಹದಿಮೂರು ವರ್ಷ ಆಯ್ತು ಊರಿಗೆ ಹೋಗಿ, ಸುಮಾರು ಹದಿಮೂರು ಬ್ಯಾಚು ಆಗಿದೆ ಎಸ್ ಎಲ್ ಸಿಲಿ. ಅದರಲ್ಲಿ ಸ್ಟಾರ್ಟಿಂಗ್ ಮೂರು ಬ್ಯಾಚು ನಂದು ಝೀರೋ ಅಚೀವ್ಮೆಂಟ್ ಅಂತಾನೆ ಹೇಳ್ಕೊತೀನಿ. ಅದಾದ್ಮೇಲಿಂದ ಒಳ್ಳೆ ಅಚೀವ್ಮೆಂಟು. ಹುಡುಗರು ಎಲ್ಲರೂ ಎಜುಕೇಷನ್ ಮಾಡ್ತವ್ರೆ, ಚೆನ್ನಾಗಿ ಓದ್ತಿದ್ದಾರೆ. ಆ, ಇದು ಇಲ್ಲಿಗೆ ಮಾತ್ರ ಅಂತಲ್ಲ, ನಾನು ಯಾರೇ ನಮ್ಮ ಸ್ನೇಹಿತರುಗಳಾದ್ರೂ, ಯಾಕಂದ್ರೆ ನನ್ನ ಪರ್ಸ್ನಲ್ ಲೈಫಲ್ಲಿ ನಾನು ಹೇಳೋದಂದ್ರೆ, ನಾನು ಸೀಟಿಗೆ ಸಂತೆ ಒಳಗಡೆ A P M C market ಒಳಗಡೆ ನಾವೆಲ್ಲ, ನಾನು, ನಮ್ಮ ಶಂಕರ, ಮಂಜು, ದುಡ್ಡೆ ಮೆಡಿಕಲ್ ಸ್ಟೋರ್ ಅವರು, ಮತ್ತೆ ನಮ್ಮ ಊರೊಳಗಡೆಯಿಂದ, ಆ, ಮತ್ತೆ ಸ್ಟ್ರೀಟಿಂದ, ಹಿಂಗೆಲ್ಲ ನಮ್ಮ ಫ್ರೆಂಡ್ಸ್ಗಳೆಲ್ಲ ಏನು ಮಾಡೋ, ಸಂತೆ ಒಳಗಡೆ ಹೋಗೋ ಓದಕ್ಕೆ. ಅಲ್ಲಿ ವಾಟರ್ ಬಾಟಲ್ ತಗೊಂಡು ಹೋಗ್ಬಿಟ್ಟು, ಕಡಲೆಪುರಿ ಎಲ್ಲ ತಗೊಂಡು ಹೋಗ್ಬಿಟ್ಟು ಓದೋದಲ್ಲಿ. ಹಾ, ಈಗ ನಾನು ಎಜುಕೇಶನ್ ಮಾಡಿದೆ, ಬರೀ ಸ್ಪೋರ್ಟ್ಸ್ ನಂಬ್ಕೊಂಡಿದ್ರೆ ನಾನು ಜಾಬ್ ತಗೊಳಕಾಯ್ತಿರ್ಲಿಲ್ಲ ಅಲ್ವಾ?
ಹೌದು.
ಹಂಗೆ ಎರಡು ಮುಖ್ಯ, ಪೂರಕ ಮಾರಕ ಅನ್ನೋಕ್ಕಿಂತ ಹೆಚ್ಚಾಗಿ ಇವೆರಡು ಜೊತೆ ಜೊತೆಗೆ ಒಂದೇ ನಾಣ್ಯದ ಎರಡು ಮುಖಗಳು.
ಓಕೆ ಸರ್, ಇಷ್ಟು ವರ್ಷಗಳ ಕಾಲ ನಿಮ್ಮ ಶಾಲೆಯನ್ನ ಒಂದು ಉತ್ತುಂಗಕ್ಕೇರಿಸಿ ನಿಮ್ಮ ಶಾಲೆಗೆ ಸಾಕಷ್ಟು ಪ್ರಶಸ್ತಿಗಳು ಆ, ಅರಸಿ ಬಂದಿದೆ. ಹಾಗೆ ನಿಮ್ಮನ್ನು ಕೂಡ ಒಂದಷ್ಟು ಪ್ರಶಸ್ತಿಗಳು ಅರಸಿ ಬಂದಿದೆ ಅಂತ ನಾವು ಕೂಡ ನೋಡಿದ್ವಿ, ಕಣ್ಣಾರೆ ನೋಡಿದ್ವಿ.
ಹ್ಮ್.
ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ತಿಳಿಸ್ಬೇಕು ಅಂತ ಕೇಳ್ಕೊಳ್ತೀವಿ.
ನಾನು ಶಾಲಾ ಹಂತದಲ್ಲಿ ಈಗ ಒಂದು ಉದಾಹರಣೆಗೆ ರನ್ನಿಂಗ್ ಅಲ್ಲಿ ಆ, ಯಾವ್ದೋ ಒಂದು ಪ್ಲೇಸ್ ಮಾಡಿದ್ರೆ ಒಂದು ಮೆಡಲ್ ಕೊಡ್ತಿದ್ದು, ಭಾರಿ ಖುಷಿ ಆಯ್ತಿತ್ತು. ಆ, ಆದ್ರೆ ಒಂದು ಟೀ ಶರ್ಟ್ ಒಂದು ಶಾರ್ಟ್ಸ್ ಸಿಗುತ್ತೆ ಅಂತಂದ್ರೆ ಏ, ಒಂಥರ ಭಾರಿ ಖುಷಿ. ಒಂದು ಟೀ ಶರ್ಟ್ ಸಿಗುತ್ತೆ ಅಂದ್ರೆ ಭಾರಿ ಖುಷಿ. ಅಂಥದ್ರಲ್ಲಿ ಮುಂದಿನ ದಿನಗಳಲ್ಲಿ ನಾನು ಈ ಒಂದು ವೃತ್ತಿ ನನ್ನ ನಡ್ಸ್ಬರುತ್ತೆ, ಈ ವೃತ್ತಿಯಲ್ಲಿ ನಾನು ಕೆಲಸ ಮಾಡ್ತೀನಿ, ಮತ್ತೆ ನನ್ನ ವಿದ್ಯಾರ್ಥಿಗಳಿಗೆ ನನ್ನ ಸಹಪಾಠಿಗಳ ಜೊತೆ ಎಲ್ಲ ನಾನು ಈ ಒಂದು ನನ್ನ ವೃತ್ತಿಯನ್ನ ತುಂಬಾ ಪ್ರೀತಿಸ್ತೀನಿ ಅಂತ ತಿಳ್ಕೊಳ್ಳೋಕೆ ಒಂದು ಒಂದು ಒಳ್ಳೆ ಅವಕಾಶ. ಯಾಕಂದ್ರೆ ನೀವು ಮೈಸೂರು ಆ, ದಸರಾ ಬಗ್ಗೆ ನಿಮ್ಗೆ ಚೆನ್ನಾಗಿ ಗೊತ್ತು. ಮೈಸೂರು ದಸರಾದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥದ್ದು, ಆ ದಸರಾದಲ್ಲಿ ಆ, ನಾನು ಒಬ್ಬ ತರಬೇತುದಾರನಾಗಿ ಆ, ಹೋಗ್ತಕ್ಕಂಥದ್ದು, ನಮ್ಮ ಕ್ರೀಡಾಪಟುಗಳನ್ನ ಕರ್ಕೊಂಡು, ಆ, ಮತ್ತೆ ನನ್ನ ವೈಯಕ್ತಿಕ ಸಾಧನೆ ಅಂತಂದ್ರೆ ಮ- ಶಾಲಾ ಶಿಕ್ಷಣ ಇಲಾಖೆ ಆಯೋಜನೆ ಮಾಡ್ತಕ್ಕಂಥ ಸ್ಪೋರ್ಟ್ಸ್ಗಳಿರ್ಬೋದು ಅಥವಾ ಅಸೋಸಿಯೇಷನ್ ಆಯೋಜನೆ ಮಾಡ್ತಕ್ಕಂಥ ಸ್ಪೋರ್ಟ್ಸ್ ಇರ್ಬೋದು. ಅದರಲ್ಲಿ ನಮ್ಮ ಶಾಲೆ ಪ್ರತಿ ಬಾರಿ ನ್ಯಾಷನಲ್ಸ್ ಹೋಗ್ತಕ್ಕಂಥದ್ದು, ಆ, ಮತ್ತೆ ಸ್ಟೇಟ್ ಲೆವೆಲ್ಗೆ ಹೋಗ್ತಕ್ಕಂಥದ್ದು, ಇವೆಲ್ಲವನ್ನ ಪರಿಗಣನೆ ತಗೊಂಡಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನನಗೆ ಜಿಲ್ಲಾ ಮಟ್ಟದ, ಮೈಸೂರು ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಅಂತಕ್ಕಂಥದ್ದು ಬಂತು. ಮತ್ತೆ ತಾಲೂಕು ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಬಂತು. ಅದಾದ್ಮೇಲೆ ಅವಾಗ ಅಶ್ವಿನ್ ಕುಮಾರ್ ಅವರು ಎಮ್ ಎಲ್ ಆಗಿದ್ದಾಗ ವಾಲ್ಮೀಕಿ ಆ, ಒಂದು ಜಯಂತಿಯನ್ನ ಮಾಡ್ಬೇಕಾದ್ರೆ ಅವಾಗೊಂದು ಆ, ಪ್ರಶಸ್ತಿಯನ್ನ ಕೊಟ್ಟು ಸನ್ಮಾನ ಮಾಡ್ತಕ್ಕಂಥ ಮಾಡಿದ್ರು. ಆಮೇಲೆ ನಿಮ್ಮ ಕನ್ನಡ ರಾಜ್ಯೋತ್ಸವ ಮಾಡ್ತಕ್ಕಂಥದ್ದು ಅಲ್ಲಿ ಆ, ಟಿ ನರಸೀಪುರದಲ್ಲಿ ಮಾಡ್ತಾರೆ. ಆ ಸಂದರ್ಭದಲ್ಲಿ ಮತ್ತೆ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ರಾಷ್ಟ್ರ ಮಟ್ಟಕ್ಕೆ ಹೋಗಿದ್ದಂಥ ವಿದ್ಯಾರ್ಥಿಗಳನ್ನ ಮತ್ತೆ ತರಬೇತುದಾರನ ಗೌರವಿಸ್ತಕ್ಕಂಥದ್ದೊಂದು ಅಡಿಕೆ ಬೆಳೆದು ಬಂದಿದೆ ಟಿ ನರಸೀಪುರದಲ್ಲಿ. ಅದೊಂದು ಆ, ಪ್ರಶಸ್ತಿಯನ್ನ ನನಗೆ ಲಭಿಸ್ತು. ಆ, ಮತ್ತೆ ಅದಕ್ಕಿಂತ ಹೆಚ್ಚಾಗಿ ತುಂಬಾ ಕಡೆ ನನ್ನನ್ನ ಈ ವಿಚಾರವಾಗಿ ಆ, ಆಹ್ವಾನ ಮಾಡ್ತಿರ್ತಾರೆ. ಆ, ಎಷ್ಟೋ ಕ್ಲಾಸಸ್ಗಳನ್ನ, ಈಗ ಪ್ರೇರಣಾ ಸ್ಫೂರ್ತಿ, ಮಕ್ಕಳನ್ನ ಹೇಗೆ ನೀವು ಟ್ರೈನ್ ಅಪ್ ಮಾಡಿದ್ರೆ ಅಂತ ಕೇಳ್ತಾರೆ, ಹೇಗೆ ಮಕ್ಕಳಿಗೆ ಮೋಟಿವೇಶನ್, ಈ ಮೋಟಿವೇಶನ್ ಕ್ಲಾಸಸ್ ಇರ್ಬೋದು, ಇವುಗಳನ್ನ ಕೊಡ್ತಕ್ಕಂಥದ್ದು. ಆಮೇಲೆ ನಾನು ಹೇಳಿದ್ನ, ನಾನು ಮಹೇಶ್ ಅಣ್ಣವ್ರ ಜೊತೆ ಸೇರ್ಕೊಂಡು ಅದಕ್ಕೂ ಮುಂಚೆನೆ ನಾನು ಸ್ನೇಕ್ ಪ್ರೋಗ್ರಾಮ್ಗಳನ್ನ ಕೊಡಕ್ಕೆ ಶುರು ಮಾಡಿದ್ನಲ್ಲ. ಬಿ ಎಡ್ಗಳಿಗೆ ಹೋಗಿ ನಾವು ಅವ್ರ ಪ್ರೋಗ್ರಾಮ್ ಕೊಡ್ತಿದ್ವಿ. Poison snake, nine poison snake, ಅವ್ರದ್ದು ವಿಡಿಯೋ ನೀವು ಮಾಡಿದ್ರಿ, ಅದನ್ನ ನಾನು ನೋಡಿದ್ದೀನಲ್ಲ.
ಹಾಂ.
ಅವ್ರನ್ನ ಅವ್ರ ಜೊತೆ ಹೋಗ್ತಿದ್ದೆ ನಾನು. ನಾನು ಅದರಲ್ಲಿ ಥಿಯರಿ ಥಿಯರಿ ಮಾಡ್ತಿದ್ದೆ ನಾನು ಪಾಯ್ಸನ್ ಸ್ನೇಕ್ನ. ಅದು ಒಂಥರ ಹಂಗೆ ರಿಲೇಟೆಡ್ ಟು ನನ್ನ ಎಜುಕೇಶನ್ಗೆ ಅದು ಒಂದು ಪ್ಲಾಟ್ಫಾರ್ಮ್ ಥರ ಆಯಿತು. ನಾನು ಪ್ರಾರಂಭದಲ್ಲಿ ನನ್ಗೆ ಏನಾಗ್ಬಿಟ್ಟಿತ್ತು ಅಂದ್ರೆ, ಆ ಊರಲ್ಲಿ ನಾನೊಂದು ಸ್ವಲ್ಪ ಪ್ರ ಹೋದಾಗ ಸ್ಟಾರ್ಟಿಂಗ್ ಒಂದು ಮೂರು ವರ್ಷ ಏನು ಅಚೀವ್ಮೆಂಟ್ ಇಲ್ಲ. ಆದರೆ ಇಲ್ಲಿ ಸ್ನೇಕ್ ಕ್ಯಾಚಿಂಗ್ ಮಾಡ್ತಿದ್ನಲ್ಲ, ಅದನ್ನ ಊರಲ್ಲೂ ಮಾಡ್ಬಿಟ್ಟೆ.
ಹಾಂ.
ಆವಾಗ ನನ್ನ ಸ್ನೇಕ್ ಮಾಸ್ಟರ್ ಸ್ನೇಕ್ ಮಾಸ್ಟರ್ ಅನ್ನಕ್ಕೆ ಶುರು ಮಾಡ್ಬಿಟ್ಟಿದ್ರು. ಆಮೇಲೆ ಯಾಕೋ ನನ್ನ ವೃತ್ತಿ ಬೇರೆ ಥರನೇ ಆಯ್ತಾ ಇದೆ ಅಂತ ಹೇಳ್ಬಿಟ್ಟು ಇವಾಗ ಆ, ಪ್ರಸಾದ್ ಮಾಸ್ಟ್ರು ಮೇದ್ನಿ ಅಂದ್ರೆ ಬಿಡಪ್ಪ, ಅವ್ರು ಏನ್ ಬರೀ ನ್ಯಾಷನಲ್ಸೇ ಅಂತಾರೆ, ಏ ಬಿಡಿ ಅವ್ರದ್ದೆಲ್ಲ ಬರೀ ರಾಷ್ಟ್ರ ಮಾಡೋರು ಮಾತಾಡ್ಸಕ್ಕೆ ಆಗಲ್ಲ, ಆ ಆ ಥರ ಆ ಒಂದು ಹವಾ ಕ್ರಿಯೇಟ್ ಆಗ್ಬಿಟ್ಟಿದೆ.
ಈ ಥರದಲ್ಲಿ ನನ್ಗೆ ಏನಾಯ್ತು ಅಂದ್ರೆ, ಸುಮಾರು ಈಗ ಮ- ಚಾಮರಾಜನಗರದಲ್ಲಿ ಎಮ್ ಎಲ್ ಎ ಪುಟ್ಟರಂಗ ಶೆಟ್ಟಿ ಅವರೊಂದು ಕರೆದು ಸನ್ಮಾನ ಮಾಡಿದ್ರು. ಆ, ಹಿಂಗೆ ಸುಮಾರು ಪ್ರಶಸ್ತಿಗಳು ಬಂದಿದ್ದಾವೆ. ಈಗ ಆ, ರಾಜ್ಯ ಪ್ರಶಸ್ತಿಗೆ ಕಳೆದ ಬಾರಿ ನನಗೆ ತುಂಬ ಹಾಕೋದಕ್ಕೆ ಇದು ಮಾಡಿದ್ರು. ಒಂದಷ್ಟು ಅಚೀವ್ಮೆಂಟ್ಗಳು ಇನ್ನೂ ಕನಸಿತ್ತು ನಂದು. ಈಗ ಮಿನಿ ಒಲಿಂಪಿಕ್ಸ್ ಒಂದಿತ್ತು, ಅದೊಂದಾಯಿತು. ಈಗ ಜನವರಿಗೆ ಸೀನಿಯರ್ ಒಲಿಂಪಿಕ್ಸ್ ಇದೆ ತುಮಕೂರಿನ ಕೊರಟಗೆರೆಯಲ್ಲಿ. ಅದರದ್ದು ಒಂದು ಅಚೀವ್ಮೆಂಟ್ ಆಗಲಿ ಅಂತ ಅನ್ಕೊಂಡಿದ್ದೀನಿ. ಯಾಕಂದರೆ ಅವೆಲ್ಲವೂ ಸರ್ಕಾರದ ಮಟ್ಟದಲ್ಲಿ ಒಳ್ಳೆ ಹ್ಮ್, ಆ ಆ ಒಂದು ಪ್ರಶಸ್ತಿಗಳನ್ನ ಗೆಲ್ತಕ್ಕಂಥದ್ದು ನಮ್ಗೇನಾಯ್ತು ಅಲ್ಲಿ. ಈಗ ಮೈಸೂರು ಯೂನಿವರ್ಸಿಟಿಲಿ ನನಗೊಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಮೈಸೂರು ವಿಶ್ವವಿದ್ಯಾಲಯದ ನೆಟ್ಬಾಲ್ ತರಬೇತುದಾರರು ಅಂತೇಳಿ. ಆ ಥರ ಅವೆಲ್ಲವೂ ನಮಗೆ ನಮ್ಮ ಪರ್ಸನಲ್ ಲೈಫಲ್ಲಿ ಒಂದು ಗೋಲ್ಡನ್ ಅಚೀವ್ಮೆಂಟ್ಸ್. ಆ ಥರ ತುಂಬ ಬಂದಿದೆ. ಪ್ರಶಸ್ತಿಗಳನ್ನ ಸಿಗ್ತವೆ ಅಂತ ಕೆಲಸ ಮಾಡೋದಕ್ಕಿಂತ ಹೆಚ್ಚಾಗಿ ನನಗೆ ನನ್ನ ಮನಸ್ಸು ಖುಷಿ. ಈಗ ಯಾಕಂದ್ರೆ ಗೆದ್ದವರು ಗೆದ್ಕೊಂಡು ಮುಂದಕ್ಕೆ ಹೋದ್ರು, ನೆಕ್ಸ್ಟ್ ಬರೋರು ನೆಕ್ಸ್ಟ್ ಬರೋರಿಗೆ ಅದೇ ಮೊದಲನೇ ಗೇಮ್ ಅಲ್ವಾ?
ನಿಜ.
ಯಾಕಂದ್ರೆ ಇವರು ಮಹೇಶ್ ಅಣ್ಣವ್ರು ಏನಂತಿದ್ರು ಅಂದ್ರೆ, ನೀನು ಸಾವಿರ ಹಾವು ಹಿಡ್ದಲ್ಲಪ್ಪ, ನೀನು ಯಾವ ಹಾವು ಹಿಡಿಯಕ್ ಹೋಯ್ತೆ ಅದೇ ಮೊದಲನೇ ಹಾವು ಅಂತಿದ್ರು ಅವ್ರು. ಯಾಕಂದ್ರೆ ಪಾಯ್ಸನ್ ಸ್ನೇಕು ನೀನ್ ಸಾವಿರ ಹಿಡಿದಿದೆ ಅಂತ ಕಚ್ಚಲ್ವಾ? ಕಚ್ಚುತ್ತೆ. ಹಂಗೆ ಈಗ ಆರನೇ ಕ್ಲಾಸಿಂದ ಬಂದಂತವನ್ಗೆ ಅವನಿಗೆ ಹೊಸ್ದಾಗೆ ಕಲ್ಸ್ಬೇಕು ನಾನು, ಆಯ್ತಾ? ಗೆದ್ಕೊಂಡು ಹೋಗಿರೋರು ಏನು ಈಸಿ ಏನಪ್ಪಾ ಅಂತಂದ್ರೆ ಸೀನಿಯರ್ ಸಪೋರ್ಟ್ಸು ಮತ್ತೆ ಸ್ಕಿಲ್ಗಳನ್ನ ಕಲ್ಸ್ಬೋದು. ಆದ್ರೆ ಫೀಲ್ ಇರುತ್ತಲ್ಲ, ಮ್ಯಾಚ್ ಫೀಲ್, ಹೊಸಬನ್ಗೆ ಭಯ ಆಯ್ತದೆ. ಆಡ್ತಾ ಆಡ್ತಾ ಅವನಿಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಆ ಒಂದು ವಿಚಾರದಲ್ಲಿ ತಗೊಂಡಾಗ ನಮಗೆ ಪ್ರಶಸ್ತಿಗಳು ಅನ್ನೋಕ್ಕಿಂತ ಹೆಚ್ಚಾಗಿ ಕರ್ತವ್ಯ ನಮಗೂ ಒಂದು. ಯಾಕಂದ್ರೆ ನಮ್ಮ ತಂದೆ ಆ, ಅಷ್ಟೊಂದು ಕಷ್ಟ ಬಿದ್ದು ಹೋಟ್ಲ್ ವ್ಯಾಪಾರ ಮಾಡ್ಬೇಕಾದ್ರೆ ಅವ್ರನ್ನ ಹೇಳಿದ್ನಲ್ಲ ಅವಾಗಲೇ, ನಮ್ಮ ಹೋಟ್ಲೇ ಒಂದು ನಮ್ಮ ಸಿಟಿ ಇದ್ದಂಗೆ ಅಂತ. ಅಲ್ಲಿ ಆ, ತುಂಬಾ ಜನ ಡಿಫ್ರೆಂಟ್ ಆಗಿರತಕ್ಕಂಥವ್ರೆಲ್ಲ ಹೋಟ್ಲು ಬರೋರು. ಕೆಲವರು ಕಾರಲ್ಲಿ ಬರೋರು, ಕೆಲವರು ಪ್ಲಾಸ್ಟಿಕ್ ವ್ಯಾಪಾರ ಮಾಡೋರು ಬರೋರು, ಬೇರೆ ಬೇರೆ ವ್ಯಾಪಾರದವ್ರು ಬರೋರು. ಆ, ಬೇರೆ ಬೇರೆ ಥರ ವ್ಯಕ್ತಿಗಳನ್ನ ನಾವು ನೋಡ್ತಿದ್ವಿ. ಕೆಲವರು ದುಡ್ಡಿರೋ ಬರೋರು, ದುಡ್ಡಿಲ್ಲದವ್ರು ಬರೋರು. ಹಿಂಗೆ ಬಂದಾಗ ನಮ್ಗೆಲ್ಲರ ಅನುಭವ ಸಿಗ್ತಾ ಇತ್ತು ನಮಗೆ. ಆಮೇಲೆ ಅವ್ರಿಗೆ ನಾವು ತಿಂಡಿ ಕೊಡ್ಬೇಕಾದ್ರೆ, ಊಟ ಕೊಡ್ಬೇಕಾದ್ರೆ ನಾವು ಎಷ್ಟು ಶಿಸ್ತಲ್ಲಿ ಇರಬೇಕು, ನಾವು ಹೇಗೆ ಮಾತಾಡಬೇಕು, ಇದೆಲ್ಲವೂ ನಾವು ನಮ್ಮ ತಂದೆಯವ್ರು ಕಲಿಸಿದ್ದು. ನನ್ನ ಜೀವನದಲ್ಲಿ ಅದೊಂಥರ ಆ, ನಾನೇನು ಹೊಸ್ದಾಗಿ ಮಾಡೋ ಅಂಥದ್ದೇನಿಲ್ಲ. ನಾನೇನು ಕಂಡಿಲ್ಲ ಅಥವಾ ನನಗೇನು ಎಕ್ಸ್ಪೀರಿಯನ್ಸ್ ಆಯಿತು ಅದನ್ನು ಮಾಡ್ಕೊಂಡು ಹೋಗೋದು ಅಷ್ಟೇ. ಅದ್ರ ಜೊತೆ ಜೊತೆಗೆ ಈ ಅಡ್ವಾನ್ಸ್ ಟೆಕ್ನಾಲಜಿ ಏನಿದೆ ಅದನ್ನ ಬಳಸ್ಕೋತೀವಿ. ಐಡಿಯಾ ಮಾಡೋದು ನಾನು ಹೇಳಿದ್ನಲ್ಲ ಅವೆಲ್ಲ ಯೂಟ್ಯೂಬ್ ನೋಡ್ತಕ್ಕಂಥದ್ದು ಅಥವಾ ಬೇರೆ ಬೇರೆ ನಮ್ಮದೇ ಆದ ಸ್ಕಿಲ್. ಈಗ ಸಂತೆ ಒಳಗಡೆ ಆ, ನೀವು ನೋಡ್ಬೋದು, ಈ ಅವತ್ತಿನ ದಿನದಲ್ಲಿ ಇಷ್ಟೊಂದು ಸೋಷಿಯಲ್ ಮೀಡಿಯಾ ಏನಾದರೂ ಇದ್ದಿದ್ರೆ ನಾವು ಅವತ್ತೇ ಒಳ್ಳೆ ಹೆಸರು ಮಾಡ್ಬಿಡೋದು. ಅಂದ್ರೆ ಒಂದು ಮೀಟರ್ಗಿಂತ ಜಾಸ್ತಿ ಇರ್ತಕ್ಕಂಥದ್ದು ಹಸುಗಳು ಕಟ್ಟಕ್ಕೆ ಒಂದು ನೂರು ಕಲ್ಲು ಹಾಕಿದ್ದಾರೆ ಅಲ್ಲಿ ಸಂತೆ ಒಳಗಡೆ. ಒಂದಕ್ಕೊಂದು ನೆಲದ ಮೇಲೆ ಓಡೋದಲ್ಲ, ಕಲ್ಲಿಂದ ಕಲ್ಲು ಓಡ್ತಿದ್ವು ನಾವು.
ಓಕೆ.
ನಾನು, ಸತೀಶ, ಆ, ಶಶಿ ಅಂತ ಬರ್ತಿದ್ದ ಅವನು, ಸುಮಾರು ಜನ ಕಲ್ಲಿಂದ ಕಲ್ಲಿಗೆ ಹಾರೋದು. ಅಂದ್ರೆ ಯಾರು ಎಷ್ಟು ಕಲ್ಲು ನೆಗಿತಾರೆ ಅಷ್ಟು ಬೆಟ್ಟಿಂಗು.
ನಾನು ಅವತ್ತು ಐವತ್ತು, ಅರವತ್ತು, ಎಪ್ಪತ್ತು ಕಲ್ಲಿಂದ ಕಲ್ಲಿಗೆ, ಅಂದರೆ ಓಡೋದು ಕಲ್ಲಿಂದ ಕಲ್ಲಿಗೆ. ಅದೇನು ಫ್ಲಾಟ್ ಆಗಿರಲ್ಲ, ಒಂದು ಮೀಟ್ರು, ಒಂದೂವರೆ ಮೀಟರ್ ಡಿಸ್ಟೆನ್ಸ್ ಇರೋದು. ಅವೆಲ್ಲ ಇವತ್ತಿನ ದಿನ ಬೆಸ್ಟ್, ಒಳ್ಳೆ ಸಾಧನೆಗಳು ಅವು. ಅವತ್ತಿನಲ್ಲಿ ನಮ್ಮ ಆಟಗಳು ಅಷ್ಟೇ. ಅದರಿಂದ ಪ್ರಶಸ್ತಿ ಅನ್ನೋಕ್ಕಿಂತ ಹೆಚ್ಚಾಗಿ ಆ, ಕರ್ತವ್ಯ. ನಮ್ಮ ನನ್ನ ಕರ್ತವ್ಯ ನಾನು ಮಾಡ್ತಿದ್ದೀನಿ. ನನ್ನ ಕರ್ತವ್ಯದಲ್ಲಿ ನಂಗೆ ಖುಷಿ ಇದೆ. ಆಮೇಲೆ ನನ್ನ ನಮ್ಮ ಫ್ಯಾಮಿಲಿಯವರೆಲ್ಲ ಅದಕ್ಕೆ ತುಂಬ ಸಪೋರ್ಟ್ ಮಾಡ್ತಾರೆ. ಈಗ ನೋಡಿ, ನನಗೆ ಎಷ್ಟು ಲೇಟ್ ನೈಟಾಗಿ ಬರ್ತೀನಿ. ಆ, ಮತ್ತೆ ಹೊರಗಡೆ ಹೋದ್ರೆ ಈಗ ಡಿಸೆಂಬರಲ್ಲಿ ಒಂದು ತಿಂಗಳು ಪೂರ್ತಿ ನಾನು ಪಂಜಾಬಲ್ಲೇ ಇರಂಗಾಯ್ತು. ಏನಾದರೂ ಒಂದು ಮಾಡಬೇಕು ಅಂತಂದರೆ ಏನಾದರೂ ಒಂದಷ್ಟು ನಾವು ತ್ಯಾಗ ಮಾಡಲೇಬೇಕು. ಅದರಿಂದ ಅದು ಒಂದು ಕಡೆ, ಪ್ರಶಸ್ತಿ ಒಂದು ಕಡೆ, ನಮ್ಮ ಕೆಲಸ ಒಂದು ಕಡೆ. ಆದ್ರಿಂದ ನಮ್ಮ ಖುಷಿ ಒಂದು ಕಡೆ. ನಮ್ಮಿಂದ ಈಗ ನನ್ನ ಆಸೆ ಏನು ಅಂದರೆ, ನಮ್ಮಿಂದ ಯಾರು ಒಬ್ಬ ಒಬ್ಬ ವ್ಯಕ್ತಿ ಆ, ನನ್ನ ದೇಶದ ಕೊಡುಗೆಗೆ ಬರ್ತಾನಲ್ವ ಅನ್ನೋದಷ್ಟೇ ಖುಷಿ.